ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಅರ್ಜುನನು ದುರ್ಗಾದೇವಿಯನ್ನು ಸ್ತೋತ್ರ ಮಾಡಿದುದು ಎಂಬ 23ನೆಯ ಅಧ್ಯಾಯಕ್ಕೆ ಸ್ವಾಗತ. ಯುದ್ಧಕ್ಕೆ ನಿಂತಿರುವ ಕೌರವ ಸೇನೆಯನ್ನು ಕಂಡು ಅರ್ಜುನನಿಗೆ ಜಯವನ್ನು ಉಂಟುಮಾಡುವ ಉದ್ದೇಶದಿಂದ ಶ್ರೀಕೃಷ್ಣನು, ಓ ಶೂರ, ನೀನು ಶುಚಿರ್ಭೂತನಾಗಿ ಯುದ್ಧರಂಗಕ್ಕೆ ಅಭಿಮುಖನಾಗಿ ನಿಂತು ಶತ್ರು ಜಯಕ್ಕಾಗಿ ದುರ್ಗಾ ಸ್ತೋತ್ರವನ್ನು ಮಾಡು ಎನ್ನಲು ಅರ್ಜುನನು ರಥದಿಂದ ಕೆಳಗಿಳಿದು ಕೈಗಳನ್ನು ಜೋಡಿಸಿ ದುರ್ಗಾದೇವಿಯನ್ನು ಹೀಗೆಂದು ಸ್ತೋತ್ರ ಮಾಡಲಾರಂಭಿಸಿದನು. ಓ ಆರ್ಯೇ, ಹೇ ಮಂದರವಾಸಿನಿ, ನೀನೇ ಯೋಗಿಗಳ ಸಮುದಾಯಕ್ಕೆ ಉತ್ತಮ ಪದವನ್ನು ತರತಕ್ಕ ಯೋಗಸಿದ್ಧಿಯನ್ನು ಉಂಟು ಮಾಡುವವಳು. ನಿನಗೆ ನಮಸ್ಕಾರವು. ನಿತ್ಯ ಬ್ರಹ್ಮಚರ್ಯೆಯಲ್ಲಿರುವೆ. ಕಪಿಲ ಕೃಷ್ಣ ಪಿಂಗಳ ವರ್ಣವುಳ್ಳವಳು. ಹೇ ಕಾಳಿ, ಮಹಾಕಾಳಿ, ಭದ್ರಕಾಳಿ, ನಿನಗೆ ನಮಸ್ಕಾರವು. ಹೇ ಚಂಡಿ, ಚಂಡೆ, ಕಾಳರೂಪಿಣಿಯಾಗಿದ್ದು ಮಹಿಷ ಸಂಹಾರವನ್ನು ಮಾಡುವವಳೇ, ನಿನಗೆ ನಮಸ್ಕಾರವು. ಓ ಕಾಲಭೈರವಿ, ಧೈರ್ಯವುಳ್ಳವಳೆ, ಜಗದುದ್ಧಾರಕಳೆ, ಮಹಾಭಾಗೆ, ನಿನಗೆ ನಮಸ್ಕಾರವು. ಓ ಕಾತ್ಯಾಯನಿ, ಪೂಜಾರ್ಹಳೆ, ಕರಾಳಿ, ಜಯವನ್ನು ಉಂಟು ಮಾಡತಕ್ಕವಳೆ, ಜಯ ಸ್ವರೂಪಿಣಿ, ನವಿಲು ಗರಿಯನ್ನು ಧ್ವಜವಾಗಿ ಉಳ್ಳವಳೆ, ಸರ್ವಾಭರಣ ಭೂಷಿತಳೆ, ತೀಕ್ಷ್ಣ ಶೂಲಾಯುಧ ಪಾಣಿ, ಖಡ್ಗ ಖೇಟಕಧಾರಿಣಿ, ನೀನು ಗೋಪಾಲ ಸಖನಾದ ಶ್ರೀಕೃಷ್ಣನ ಸಹೋದರಿ, ಎಲ್ಲರಿಗಿಂತಲೂ ಹಿರಿಯಳು, ನಂದ ಗೋಕುಲದಲ್ಲಿ ಹುಟ್ಟಿದವಳು, ಮಹಿಷಾಸುರನ ರಕ್ತದಲ್ಲಿ ಆಸಕ್ತಿಯುಳ್ಳವಳು, ಕುಶಿಕ ಕುಲದಲ್ಲಿ ಹುಟ್ಟಿದವಳು, ಪೀತ ವಸ್ತ್ರವನ್ನು ಧರಿಸಿ ಶ್ರೇಷ್ಠವಾದ ಸುವರ್ಣ ಹಸ್ತವುಳ್ಳವಳು, ಚಕ್ರದಂತೆ ಗುಂಡಾದ ಮುಖವುಳ್ಳವಳು, ರಣಪ್ರಿಯಳು ಆದ ನಿನಗೆ ವಂದನೆಗಳು. ಹೇ ಉಮಾದೇವಿ, ಶಾಕಂಬರಿ, ಮಹೇಶ್ವರ ಸ್ವರೂಪಿಣಿ, ಕೃಷ್ಣೆ, ಕೈಟಭನಾಶಿನಿ, ಹಿರಣ್ಯಾಕ್ಷಿ, ವಿರೂಪಾಕ್ಷಿ, ಧೂಮ್ರಾಕ್ಷಿ, ನಿನಗೆ ನಮಸ್ಕಾರವು. ನೀನು ವೇದಗಳಿಂದ ಸ್ತುತಿಸಲ್ಪಟ್ಟವಳು, ಮಹಾಪುಣ್ಯ ಸ್ವರೂಪಿಣಿ, ಯಾಗ ಕಾರ್ಯಗಳಿಗೂ ಬ್ರಾಹ್ಮಣರಿಗೂ ಮೇಲ್ಮೆಯನ್ನು ಉಂಟು ಮಾಡತಕ್ಕವಳು, ಅತೀತ ವಿಷಯಗಳನ್ನು ಬಲ್ಲವಳು, ಜಂಬೂ ದ್ವೀಪದ ಮುಖ್ಯ ನಗರಗಳಲ್ಲಿರುವ ದೇವಾಲಯಗಳಲ್ಲಿ ನಿತ್ಯ ವಾಸ ಮಾಡತಕ್ಕವಳು, ವಿದ್ಯೆಗಳಲ್ಲಿ ನೀನು ಬ್ರಹ್ಮವಿದ್ಯೆ, ಪ್ರಾಣಿಗಳಿಗೆ ನೀನು ಮಹಾನಿದ್ರೆ, ಸುಬ್ರಹ್ಮಣ್ಯನ ತಾಯಿ. ಓ ಭಗವತಿ ದುರ್ಗೆ, ಅರಣ್ಯವಾಸಿನಿ, ನೀನೇ ಸ್ವಾಹಾಕಾರವೆಂದು, ಸ್ವಧೆಯೆಂದು, ಕಲೆಯೆಂದು, ಕಾಷ್ಠೆಯೆಂದು, ಸರಸ್ವತಿಯೆಂದು, ವೇದಮಾತೆಯಾದ ಸಾವಿತ್ರಿಯೆಂದು ವೇದಾಂತದಲ್ಲಿ ಸ್ತುತಿಸಲ್ಪಟ್ಟಿರುವೆ.
ಮಹಾದೇವಿ, ನಾನು ನಿನ್ನನ್ನು ಪರಿಶುದ್ಧ ಮನಸ್ಸಿನಿಂದ ಸ್ತೋತ್ರ ಮಾಡುವೆನು. ನಿನ್ನ ಅನುಗ್ರಹದಿಂದ ಯುದ್ಧ ಭೂಮಿಯಲ್ಲಿ ನನಗೆ ಯಾವಾಗಲೂ ಜಯ ಉಂಟಾಗಬೇಕು. ಕಾಡುಗಳಲ್ಲಿಯೂ ಭಯಂಕರ ದುರ್ಗಗಳಲ್ಲಿಯೂ ಭಕ್ತರ ಗ್ರಹಗಳಲ್ಲಿಯೂ ಪಾತಾಳದಲ್ಲಿಯೂ ನೀನು ನಿತ್ಯ ವಾಸ ಮಾಡತಕ್ಕವಳು. ಯುದ್ಧದಲ್ಲಿ ಅಸುರರನ್ನು ಸೋಲಿಸುವೆ. ಜಂಭನಿ ಅಂದರೆ ತಂದ್ರೆ ಒಂದು ರೀತಿಯ ಮೂರ್ಛಾಭಾವ, ಮೋಹಿನಿ, ಹ್ರೀ, ಶ್ರೀ, ಸಂಧ್ಯೆ, ಲೋಕಮಾತೆಯಾದ ಸಾವಿತ್ರಿ, ತುಷ್ಟಿ, ಪುಷ್ಟಿ, ಧೃತಿ, ಸೂರ್ಯ, ಚಂದ್ರ, ಸೂರ್ಯರನ್ನು ವೃದ್ಧಿಪಡಿಸುವ ಕಾಂತಿ ಮತ್ತು ಭಾಗ್ಯಶಾಲಿಗಳಲ್ಲಿರುವ ಸಂಪತ್ತು ಇವೆಲ್ಲವೂ ನೀನೇ. ನೀನು ಯುದ್ಧದಲ್ಲಿ ಸಿದ್ಧ ಚಾರಣರಿಂದಲೂ ಆದರಿಸಿ ನೋಡಲ್ಪಡತಕ್ಕವಳು. ಇಂತಹ ನಿನಗೆ ನಮಸ್ಕಾರವು ಎಂದನು. ಆಗ ಪಾರ್ಥನ ಮಹಿಮೆಯನ್ನು ತಿಳಿದು ಮನುಷ್ಯರಲ್ಲಿ ದಯೆಯುಳ್ಳ ದುರ್ಗಾದೇವಿಯು ಆಕಾಶದಲ್ಲಿ ಶ್ರೀಕೃಷ್ಣನಿಗೆ ಎದುರಾಗಿ ಪ್ರತ್ಯಕ್ಷಳಾಗಿ, ಓ ಪಾಂಡವ, ನೀನು ಅತ್ಯಲ್ಪ ಕಾಲದಲ್ಲಿಯೇ ಶತ್ರುಗಳನ್ನು ಜಯಿಸುವೆ. ನಾರಾಯಣ ಸಹಾಯವುಳ್ಳ ನರನೇ ನೀನಲ್ಲವೇ? ನಿನ್ನನ್ನು ಯುದ್ಧದಲ್ಲಿ ಜಯಿಸುವುದು ನಿನ್ನ ಶತ್ರುಗಳಾರಿಗೂ ಸಾಧ್ಯವಲ್ಲ. ವಜ್ರಪಾಣಿಯಾದ ದೇವೇಂದ್ರನು ಕೂಡ ನಿನ್ನನ್ನು ಗೆಲ್ಲಲಾರನು ಎಂದು ಹೇಳಿ ಒಡನೆಯೇ ಕಣ್ಮರೆಯಾದಳು. ದೇವಿಯಿಂದ ವರವನ್ನು ಪಡೆದ ಅರ್ಜುನನು ತನಗೆ ಜಯವು ನಿಶ್ಚಯವೆಂದು ತೀರ್ಮಾನಿಸಿಕೊಂಡು ತನ್ನ ರಥವನ್ನೇರಿದನು. ಹೀಗೆ ಕೃಷ್ಣಾರ್ಜುನರಿಬ್ಬರೂ ಒಂದೇ ರಥದಲ್ಲಿ ಕುಳಿತು ದಿವ್ಯವಾದ ತಮ್ಮ ಶಂಖಗಳನ್ನು ಊದಿದರು. ರಾಜ, ಯಾವನು ಬೆಳಗ್ಗೆ ಎದ್ದೊಡನೆ ಈ ದುರ್ಗಾಸ್ತೋತ್ರವನ್ನು ಪಠಿಸುವನು ಆತನಿಗೆ ಯಕ್ಷ ರಾಕ್ಷಸ ಪಿಶಾಚಾದಿಗಳಲ್ಲಿ ಯಾರಿಂದಲೂ ಭಯವಿಲ್ಲ. ಆತನಿಗೆ ಶತ್ರುಗಳು ಇರರು. ಆತನಿಗೆ ವಿಷ ಸ್ವಭಾವವುಳ್ಳ ಸರ್ಪಾದಿಗಳಿಂದ ಭಯವಿಲ್ಲ. ರಾಜ ಭೀತಿಯೂ ಇಲ್ಲ. ಸೆರೆ ಸಿಕ್ಕಿದವನು ಅದರಿಂದ ಬಿಡುಗಡೆ ಹೊಂದುವನು. ಕಷ್ಟವನ್ನು ಸುಲಭವಾಗಿ ದಾಟುವನು. ಕಳ್ಳರಿಂದ ತಪ್ಪಿಸಿಕೊಳ್ಳುವನು. ಯುದ್ಧದಲ್ಲಿ ಯಾವಾಗಲೂ ಜಯವನ್ನು ಪಡೆಯುವನು. ಅಧಿಕವಾದ ಐಶ್ವರ್ಯ, ಫಲ, ಆರೋಗ್ಯಗಳಿಂದ ಕೂಡಿ 100 ವರ್ಷಗಳು ಈ ಭೂಲೋಕದಲ್ಲಿ ಜೀವಿಸುವನು. ದುಷ್ಟರಾದ ನಿನ್ನ ಮಕ್ಕಳಾದರೂ ಕೋಪಕ್ಕೊಳಗಾಗಿ ಆ ಅರ್ಜುನ ಕೃಷ್ಣರಿಬ್ಬರು ನರನಾರಾಯಣರ ಅವತಾರಗಳೆಂದು ತಿಳಿದುಕೊಳ್ಳಲಿಲ್ಲ. ನಿನ್ನ ಮಕ್ಕಳು ಕಾಲಪಾಶದಿಂದ ಕಟ್ಟಲ್ಪಟ್ಟಿರುವರು. ವ್ಯಾಸರು, ನಾರದರು, ಕಣ್ವರು, ಶುದ್ಧಾತ್ಮನಾದ ಬಲರಾಮನು ಇವರೆಲ್ಲರೂ ಸಮಯೋಚಿತವಾದ ಬುದ್ಧಿವಾದಗಳನ್ನು ಹೇಳಿ ನಿನ್ನ ಪುತ್ರನನ್ನು ತಡೆದರು. ಆತನು ಅವೊಂದನ್ನು ಕೇಳಲಿಲ್ಲ. ಧರ್ಮವೆಲ್ಲಿರುವುದೋ ಅಲ್ಲಿ ತೇಜಸ್ಸು, ಕಾಂತಿ, ಹಿರಿ, ಶ್ರೀ, ಬುದ್ಧಿ ಇವುಗಳೆಲ್ಲವೂ ನೆಲೆಸುವವು. ಅಂತಹ ಸ್ಥಳದಲ್ಲಿಯೇ ಶ್ರೀಕೃಷ್ಣನಿರುವನು. ಶ್ರೀಕೃಷ್ಣನು ಇರುವೆಡೆಯಲ್ಲಿ ಜಯವು ಸಿದ್ಧವು ಎಂದನು. ಇದು 23ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.